ಹಾಗೂ ಮಹಿಳಾ ಒಕ್ಕೂಟ ಹಾಗೂ ಇನ್ನಿತರ ಎಲ್ಲ ಪ್ರಗತಿಪರ ಸಂಘಟನೆಗಳು, ಕೆಲವು ರಾಜಕೀಯ ಪಕ್ಷದ ಮುಖಂಡರುಗಳು ಎಲ್ಲರೂ ಕೂಡ ಸೇರಿ ಈ ಒಂದು ಪ್ರತಿಭಟನೆಯನ್ನ ಮಾಡಿ ಇವತ್ತು ಅಮಿತ್ ಶಾ ಅವರ ಪ್ರತಿಕೃತಿಯನ್ನ ದಹನ ಮಾಡಿದ್ದೇವೆ. ನಾವು ಪ್ರತಿಕೃತಿ ದಹನ ಮಾಡ್ತಕ್ಕಂಥವ್ರಲ್ಲ, ನಮ್ಮ ಮನಸ್ಥಿತಿ ಅದಲ್ಲ. ಆದರೂ ಕೂಡ ಇವತ್ತು ನಮ್ಮ ನಮ್ಮ ಕೈನಲ್ಲೇ ಪ್ರತಿಕೃತಿ ದಹನ ಆಗಬೇಕು ಅಂದ್ರೆ ಈ ಒಂದು ವ್ಯವಸ್ಥೆ ಎಷ್ಟರ ಮಟ್ಟಿಗೆ ನಮ್ಮ ನಮ್ಮ ಮನಸ್ಸುಗಳನ್ನ, ನಮ್ಮ ಹೃದಯಕ್ಕೆ ಹೃದಯವನ್ನ ಬೆಂಕಿಯಿಂದ ಬೇಯಿಸಿರ್ಬೇಕು ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತಿನ ದಿನ ಅಮಿತ್ ಶಾ ಅವ್ರು ಹೇಳಿರ್ತಕ್ಕಂಥ ಮಾತು ಅಂಬೇಡ್ಕರ್ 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 ಅಂತಕ್ಕಂಥದ್ದು ಒಂದು ವ್ಯಸನ ಆಗೋಗಿದೆ ಅಂತ. ಇದು ಇವತ್ತೇ ಅಮಿತ್ ಶಾ ಬಾಯಲ್ಲಿ ಬಂದಂಥ ಮಾತುಗಳಲ್ಲ. ಬಹಳ ವರ್ಷಗಳ ಹಿಂದೆ ಅರುಣ್ ಶೌರಿ ಅಂತಕ್ಕಂಥ ಒಬ್ಬ ಪತ್ರಕರ್ತ ಫಾಲ್ಸ್ ಗಾಡ್ಸ್ ಅನ್ನೋ ಥರದ ಅಂಬೇಡ್ಕರ್ ಅವರನ್ನ ಸುಳ್ಳು ದೇವರ ಆರಾಧನೆ ಅಂತಕ್ಕಂಥ ಒಂದು ಪುಸ್ತಕ ಪುಸ್ತಕವನ್ನೇ ಬರೆದು ಅವರು ಇದನ್ನ ಪ್ರಚಾರ ಮಾಡಿದ್ರು. ಯಾಕೆ ಈ ಮನುವಾದಿ ಬಿಜೆಪಿ ಪಕ್ಷ ಮತ್ತು ಸಂಘ ಪರಿವಾರದ ಜನರಿಗೆ ಅಂಬೇಡ್ಕರ್ ಕಂಡ್ರೆ ಯಾಕೆ ಇಷ್ಟೊಂದು ಸಿಟ್ಟು, ಯಾಕೆ ಇಷ್ಟೊಂದು ದ್ವೇಷ, ಯಾಕೆ ಇಷ್ಟೊಂದು ಕ್ರೋಧ? ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಅನಾದಿ ಕಾಲದಿಂದಲೂ ಕೂಡ, ಸ್ವಾತಂತ್ರ್ಯ ಬರೋದಕ್ಕೂ ಮೊದಲು ಕೂಡ ಈ ಬ ಸಮಾಜದ ವ್ಯವಸ್ಥೆ ಹೆಂಗಿತ್ತಪ್ಪ ಅಂತ ಹೇಳಿದ್ರೆ, ಬ್ರಾಹ್ಮಣರು ಸರ್ವೋತ್ತಮರು, ಬ್ರಾಹ್ಮಣ್ಯದ ಪಾರಮ್ಯ ಇತ್ತು, ಬ್ರಾಹ್ಮಣರು ಹೇಳಿದ ಹಾಗೆ ಅಧಿಕಾರ ನಡೀತಾ ಇತ್ತು. ಕ್ಷತ್ರಿಯರು ಈ ದೇಶವನ್ನು ಆಳ್ತಾ ಇದ್ರು ಕೂಡ ರಾಜಗುರು ಬ್ರಾಹ್ಮಣ ಏನ್ ಹೇಳ್ತಾನೋ ಅದ್ರ ಪ್ರಕಾರ ಆಡಳಿತವನ್ನು ನಡೆಸ್ತಾ ಇದ್ದಿರುವಂಥದ್ದು. ಹಾಗಾಗಿ ಪ್ರತಿಯೊಂದು ಕೂಡ ಬ್ರಾಹ್ಮಣರ ಹೇಳಿಕೆಯಿಂದಲೇ, ಅವರ ಮಾತುಗಳಿಂದಲೇ, ಅವರು ಕೊಟ್ಟಂತ ಕಾಲ ಗಳಿಗೆ ನಕ್ಷತ್ರಗಳಿಂದಲೇ ಈ ಸಮಾಜ ನಡ್ಕೊಂಡು ಬರ್ತಾ ಇತ್ತು. ಅದು ಅಲ್ಲಿ ಆಗ ಅಂಬೇಡ್ಕರ್ ಅವರು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಇದನ್ನ ನಾಶ ಮಾಡಬೇಕು ಅಂತ ಹೇಳಿ ಯಾವಾಗ ಸ್ವಾತಂತ್ರ್ಯದ ಬ ಸ್ವಾತಂತ್ರ್ಯ ಸ್ವಾತಂತ್ರ್ಯ ನಂತರದಲ್ಲಿ ಅವರಿಗೆ ಸಿಕ್ಕಂತ ಅವಕಾಶವನ್ನ ಬಳಸ್ಕೊಂಡು ಸಂವಿಧಾನದ ಮೂಲಕ ಈ ಬ್ರಾಹ್ಮಣ್ಯದ ಪಾರಮ್ಯವನ್ನ ಅವರು ಕಟ್ಟಿ ಅದನ್ನ ಇದನ್ನ ಕಟ್ಟೆ ಕಟ್ಟಿ ಮೂಟೆ ಕಟ್ಟಿ ಒಂದ್ ಕಡೆ ಇಟ್ಬಿಟ್ರು. ಹಾಗಾಗಿ ಇವತ್ತು ಎಲ್ಲಿ ಅಲ್ಲಿಯವರೆಗೆ ಬ್ರಾಹ್ಮಣರು ಮಾತ್ರ ಬಳ ಬ್ರಾಹ್ಮಣರಿಗೆ ಅಷ್ಟೇ ಇದ್ದಂತ, ಆ ಜಮೀನ್ದಾರರುಗಳಿಗೆ ಅಷ್ಟೇ ಇದ್ದಂತ ಎಲ್ಲ ಹಕ್ಕುಗಳು, ಎಲ್ಲ ಅವಕಾಶಗಳು ಎಲ್ಲವನ್ನು ಕೂಡ ಎಲ್ಲ ಸಾರ್ವಜನಿಕರಿಗೆ, ಮೊದಲನೇದಾಗಿ ಮಹಿಳೆಯರಿಗೆ ಮತ್ತು ಎಲ್ಲ ಪ್ರಜೆಗಳಿಗೆ ಅದನ್ನ ಹಂಚಿಬಿಟ್ರು. ಹಾಗಾಗಿ ಈ ಮನುವಾದಿಗಳಿಗೆ ನಮ್ಮ ಅಧಿಕಾರ, ನಮ್ಮ ಕೈಲಿದ್ದಂಥ ಎಲ್ಲ ಅವಕಾಶಗಳು, ಹಕ್ಕುಗಳು ನಾಶ ಮಾಡಿಬಿಟ್ರಲ್ಲ ಅಂಬೇಡ್ಕರ್ ಅಂತ ಅವ್ರ ಮೇಲೆ ಈ ಥರದ ಸಿಟ್ಟು. ಅದಕ್ಕಾಗಿ ಅಂಬೇಡ್ಕರ್ ಹೆಸರು ಕೇಳಿದ್ರೆ ಅವ್ರಿಗೆ ಕಿವಿಗೆ ಕಾದು ಸೀಸೆ ಊದಂಗ್ ಸೀಸ ಊದಂಗ ಆಗುತ್ತೆ. ಅಂಬೇಡ್ಕರ್ ಅವರ ಪ್ರತಿಮೆ ನೋಡಿದ್ರೆ ಅವ್ರಿಗೆ ಉರತ್ಕೊಳ್ಳುತ್ತೆ. ಹಾಗಾಗಿ ಅವರು ಈ ಈ ರೀತಿಯಲ್ಲಿ ಅಂಬೇಡ್ಕರ್ ಅವ್ರನ್ನ ನಾಶ ಮಾಡಿದ್ರೆ, ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ನಾಶ ಮಾಡಿದ್ರೆ ನಾವು ಮತ್ತೆ ಪಾರಮ್ಯವನ್ನ, ಬ್ರಾಹ್ಮಣ ಪಾರಮ್ಯವನ್ನ ಬಳಸ್ಬೋದು ಅಂತ ಹೇಳಿ ಆರ್ ಎಸ್ ಎಸ್ ಅನ್ನ ಕಟ್ಕೊಂಡ್ರು. ಆರ್ ಎಸ್ ಎಸ್ ಅನ್ನ ಕಟ್ಕೊಂಡೆ ಆರ್ ಎಸ್ ಎಸ್ ನ ತಯಾರು ಮಾಡಿ, ಅಲ್ಲಿಂದ ಕಾರ್ಯಕರ್ತರುಗಳನ್ನ ತಯಾರು ಮಾಡಿ ಅಮಿತ್ ಶಾನಂತವರು ಸಾವಿರಾರು ಜನ ಇದ್ದಾರೆ, ಬರೀ ಅಮಿತ್ ಶಾ ಒಬ್ಬರಲ್ಲ. ಅದಕ್ಕೆ ಈ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಶೂದ್ರರು ನಾವು ಎಚ್ಚೆತ್ಕೋಬೇಕು. ನಾವು ಎಚ್ಚೆತ್ಕೊಂಡು ನಾವೆಲ್ಲರೂ ಕೂಡ ಯಾರೆಲ್ಲ ಸಂವಿಧಾನದ ಆಶಯಗಳ ಅಡಿಯಲ್ಲಿ ಒಂದು ಘನತೆಯ ಬದುಕನ್ನು ಬದುಕ್ತಾ ಇದ್ದಾರೋ, ಯಾರೆಲ್ಲ ಗೌರವದಿಂದ ಬದುಕಲಿಕ್ಕೆ ಇವತ್ತು ಸಾಧ್ಯ ಆಗಿದೆಯೋ ಅಂಥವ್ರು ಎಲ್ಲ ಸಮುದಾಯಗಳು ಎಲ್ಲ ಸಮುದಾಯಗಳು, ಅಲ್ಪಸಂಖ್ಯಾತರು, ಹಿಂದುಳಿದ ಜಾತಿಗಳು ಎಲ್ಲರೂ ಕೂಡ ಒಂದು ಎಚ್ಚೆತ್ತುಕೊಂಡು ನಾವೆಲ್ಲರೂ ಒಟ್ಟುಗೂಡಿ ಈ ಒಂದು ಈ ಪ ಬ್ರಾಹ್ಮಣ ಪಾರಮ್ಯದ ವಿರುದ್ಧ ಹೋರಾಟ ಮಾಡದೇ ಇದ್ರೆ, ಮನುವಾದಿಗಳ ಕುತಂತ್ರವನ್ನು ಧಿಕ್ಕರಿಸಿ ಅವರ ಅವರ ವಿರುದ್ಧ ಪ್ರಬಲವಾದ ಹೋರಾಟವನ್ನು ಸಂಘಟಿಸದೇ ಇದ್ರೆ, ಕಟ್ಟದೇ ಇದ್ರೆ ನಮಗೆ ಉಳಿಗಾಲ ಇಲ್ಲ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಬಂಧುಗಳೇ, ಇವತ್ತಿನ ದಿನ ಇದು ಆರಂಭ, ಇದು ಸಂಘರ್ಷ, ಇದು ನಿರಂತರವಾಗಿರ್ತದೆ. ಎಲ್ಲಿಯವರೆಗೆ ಮನುವಾದಿಗಳನ್ನು ನಾವು ಬಗ್ಗು ಬಡಿಯೋ ಬಡಿಯೋದಿಲ್ವೋ ಅಲ್ಲಿಯವರೆಗೆ ಈ ಹೋರಾಟ ಮುಂದುವರಿಸಬೇಕು. ಅದಕ್ಕಾಗಿ ನಾವೆಲ್ಲರೂ ಪಣ ತೊಡಬೇಕು ಅನ್ನುವಂಥ ಮಾತನ್ನ ಹೇಳಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.